Hi friends, welcome to my channel neenadena. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ. ಹಾಗೆ ಮೊದಲ ಬಾರಿ ನೀವು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ. ಅದರ ಅವಶ್ಯಕತೆ ನನಗೆ ತುಂಬ ಜಾಸ್ತಿ ಇದೆ ಫ್ರೆಂಡ್ಸ್, ಪದೇ ಪದೇ ಹೇಳ್ತೀನಿ ಅಂತ ಅನ್ಕೋಬೇಡಿ. ಹಾಗೆ ನಿಮಗೆ ನನ್ನ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ದೇವಕಿ ಲಕ್ಷ್ಮಿ ಅಮ್ಮಂಗೆ ಹೇಳ್ತಾ ಇರ್ತಾಳೆ, ನೀವೇನು ಹೆದರ್ಕೋಬೇಡಿ, ನನ್ನ ಇಡೀ ಬಡ್ಡಿ ಹಣ ಖರ್ಚಾದ್ರೂ ಪರವಾಗಿಲ್ಲ, ಈ ರೌಡಿ ವಿಕ್ರಮ್ಗೆ ನಾನು ಶಿಕ್ಷೆ ಕೊಡ್ಸೇ ಕೊಡಿಸ್ತೀನಿ, ನೀವು ನಿಜ ಏನು ಅಂತ ಅದನ್ನ ಹೇಳಿ ಸಾಕು ಅಂತ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ದೇವಕಿ ಚಿಕ್ಕಮ್ಮ ನೀವು ಸ್ವಲ್ಪ ಸೈಲೆಂಟ್ ಆಗಿರಿ, ಚೈಲ್ಡ್ ತರ ಆಡಬೇಡಿ ಅಂತ ವೇದ ಚೈಲ್ಡ್ ಅಲ್ಲ ಬಾಯಿ ಮುಚ್ಕೊಂಡಿರ್ಬೇಕು ಅಂತ ಹೇಳ್ತಾಳೆ. ನಾನ್ ನಿನ್ ಕಣ್ಣಿಗೆ ಚೈಲ್ಡ್ ತರ ಕಾಣಿಸ್ತಿದ್ದೀನಾ ಅಂತ ದೇವಕಿ ಕೇಳಿದಾಗ, ಹೌದು, ನೀವು ದೇಹ ಮಾತ್ರ ಬೆಳೆದಿದೆ ಆದ್ರೆ ನಿಮ್ ಬುದ್ಧಿ ಬೆಳೆದಿಲ್ಲ, ಅದಕ್ಕೋಸ್ಕರ ನಿಮ್ಗೆ ಚೈಲ್ಡ್ ಅಂತಾನೆ ಕರಿಬೇಕು ಅಂತ ಉಮಾ ವೇದ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಮೀಡಿದವರೆಲ್ಲ ನಗ್ತಾ ಇರ್ತಾರೆ. ನಂತರ ಅಮ್ಮ ಏನಾಯ್ತು ಹೇಳಿ ಅಂತ ಹೇಳಿದಾಗ, ನಾನವತ್ತು ಹಾಸ್ಟೆಲ್ ಮುಗಿಸ್ಕೊಂಡು ಮನೆಗೆ ಬರ್ತಾ ಇದ್ದೆ, ಆಗ ಇವ್ರ ಮಗ ಪ್ರದೀಪ್ ಬೈಕಲ್ಲಿ ಬರ್ತಾ ಇದ್ದ. ಹಾಗೆ ಎದುರುಗಡೆಯಿಂದ ಒಂದು ಗ್ರೀನ್ ಕಲರ್ ಗಾಡಿ ತುಂಬಾ ಸ್ಪೀಡಾಗಿ ಬರ್ತಾ ಇತ್ತು. ನಂತರ ಪ್ರದೀಪ್ಗೆ ಗುದ್ದಿ ಗುದ್ದಿ ಪ್ರದೀಪ್ ಕೆಳಗಡೆ ಕಲ್ಲಿಗೆ ತಲೆ ಚೆಚ್ಕೊಂಡು ಕೆಳಗಡೆ ಬಿದ್ದೋದ. ಆಗ ನನಗೆ ತುಂಬಾನೇ ಭಯ ಆಗಿ ಒಂದೆರಡು ನಿಮಿಷ ಪ್ರಜ್ಞೆ ತಪ್ಪಿದೆ. ನಂತರ ಕಣ್ಬಿಟ್ಟು ನೋಡಿದಾಗ ಅದೇ ಗ್ರೀನ್ ಕಲರ್ ಕಾರಿಂದ ವಿಕ್ರಮ್ ಇಳಿದು ಬಂದು ಪ್ರದೀಪ್ ಮೂಗ್ ಹತ್ರ ಕೈ ಇಟ್ಟು ನಂತರ ಅದೇ ಟೈಮಿಗೆ ಪೊಲೀಸ್ ಗಾಡಿ ಸೈರನ್ ಕೇಳಿಸ್ತು. ನಂತರ ಈ ವಿಕ್ರಮ್ ತುಂಬಾ ಗಾಬರಿಯಿಂದ ಅಲ್ಲಿಂದ ಗಾಡಿ ತಗೊಂಡು ಓಡೋದ ಅಂತ ಲಕ್ಷ್ಮಿ ಅಮ್ಮ ಹೇಳ್ತಾರೆ. ಅದನ್ನ ಕೇಳಿಸ್ಕೊಂಡು ದೇವಕಿ ತುಂಬಾ ಖುಷಿಯಿಂದ ಇನ್ನೊಂದ್ಸರಿ ಹೇಳಿ, ಇನ್ನೊಂದ್ಸರಿ ಹೇಳಿ, ಅದು ಗ್ರೀನ್ ಕಲರ್ ಕಾರೇ ಅಲ್ವಾ ಅಂತ ಹೇಳಿದಾಗ, ಹೌದು ನನಗೆ ಕರೆಕ್ಟಾಗಿ ನೆನಪಿದೆ, ಅದು ಗ್ರೀನ್ ಕಲರ್ ಕಾರೇ ಅಂತ ಹೇಳಿದಾಗ ಕೇಳಿಸ್ಕೊಂಡ್ರಾ ಕೇಳಿಸ್ಕೊಂಡ್ರಾ ಅಂದ್ರೆ ಈ ರೌಡಿ ವಿಕ್ರಮ್ನೇ ಇವ್ರ ಮಗನ ಕೊಂದಿರೋದು, ಇವನಿಗೆ ಸರಿಯಾದ ಶಿಕ್ಷೆ ಆಗ್ಲೇಬೇಕು ಅಂತ ದೇವಕಿ ಹೇಳ್ತಾರೆ. ಅದನ್ನ ಕೇಳಿಸ್ಕೊಂಡು ಇವಾಗ ಏನ್ ಹೇಳ್ತಿದ್ಯಾ ಅಂದ್ರೆ ಲಕ್ಷ್ಮಿ ಅಮ್ಮ ಹೇಳ್ತಿರೋದು ಸುಳ್ಳ ಅಂತ ದೇವಕಿ ಕೇಳಿದಾಗ, ಇಲ್ಲ ಲಕ್ಷ್ಮಿ ಅಮ್ಮ ನಿಜಾನೇ ಹೇಳ್ತಿದ್ದಾರೆ, ಆದ್ರೆ ನಾನ್ ಹೇಳ್ತಾ ಇದ್ದೀನಿ ಈ ಆಕ್ಸಿಡೆಂಟ್ನ ವಿಕ್ರಮ್ ಮಾಡಿಲ್ಲ ಅಂತ ವೇದ ಹೇಳ್ತಾಳೆ. ಏ ಕರ್ಮದವಳೆ, ಏನೇ ಹೇಳ್ತಿದ್ಯಾ ನೀನು? ಲಕ್ಷ್ಮಿ ಅಮ್ಮ ಹೇಳಿದ್ದು ಸರಿ ಅಂತಿದ್ಯಾ, ಆದ್ರೆ ವಿಕ್ರಮ್ ಕೊಲೆ ಮಾಡಿಲ್ಲ ಅಂತಿದ್ಯಾ, ಏನದು ಅಂತ ಕೇಳಿದಾಗ ಉಮಾ, ಏ ವೇದ ನೀನ್ ಇಲ್ಲಿ ಎಲ್ರನ್ನು ಯಾಮಾರ್ಸಕಂತ ಬಂದಿದ್ಯಾ, ನೀನು ನಿನ್ ಗಂಡನ್ನ ಅಂತ ಉಮಾ ಮತ್ತೆ ವೇದಂಗೆ ಬೈಯುವಷ್ಟರಲ್ಲಿ ನೀವಿಬ್ರು ಸ್ವಲ್ಪ ಬಾಯಿ ಮುಚ್ಕೊಂಡಿರ್ತೀರಾ, ಆ ಮಗಳು ಪಾಪ ಏನೋ ಕಷ್ಟಪಟ್ಟು ಏನೋ ಸತ್ಯನ ಹೊರಗಡೆ ತರ್ತೀನಿ ಅಂತ ಇಷ್ಟು ಪ್ರಯತ್ನ ಪಡ್ತಿದ್ರೆ ನೀವಿಬ್ರು ಯಾಕೆ ಈ ರೀತಿ ಆಡ್ತಿದ್ದೀರಾ, ಸ್ವಲ್ಪ ಹೊತ್ತು ಬಾಯಿ ಮುಚ್ಕೊಂಡಿರಿ ಅಂತ ಪ್ರಕಾಶ ಬೈತಾನೆ. ಈ ಕಡೆ ಲಕ್ಷ್ಮಿ ಅಮ್ಮ ಕಂಡಿದ್ದೆಲ್ಲ ನಿಜ, ಆದ್ರೆ ಸುಬ್ಬಣ್ಣ ಹೇಳ್ತಿರೋದಕ್ಕೂ ಲಕ್ಷ್ಮಿ ಅಮ್ಮ ಹೇಳ್ತಾ ಇರೋದಕ್ಕೂ ಮ್ಯಾಚೇ ಆಗ್ತಿಲ್ಲ. ಸುಬ್ಬಣ್ಣ ಹೇಳ್ತಾ ಇದ್ದಾರೆ ಪ್ರದೀಪ್ಗೆ ಜೋರಾಗಿ ಗ್ರೀನ್ ಕಲರ್ ಕಾರ್ ಕುದ್ದಿ ನಿಲ್ಸದೆ ಅಲ್ಲಿಂದ ಹೋಯ್ತು ಅಂತ. ಆದ್ರೆ ಲಕ್ಷ್ಮಿ ಅಮ್ಮ ಹೇಳ್ತಿದ್ದಾರೆ ಕಾರನ್ನ ನಿಲ್ಸಿ ಹತ್ರ ಬೆರಳಿಟ್ಟು ವಿಕ್ರಮ್ ನೋಡ್ತಿದ್ದ ಅಂತ. ಆದ್ರೆ ಲಕ್ಷ್ಮಿ ಅಮ್ಮ ಪ್ರಜ್ಞೆ ತಪ್ಪಿ ಬಿದ್ದು 2 ನಿಮಿಷ ಆದ್ಮೇಲೆ ಪ್ರಜ್ಞೆ ಬಂದು ನೋಡಿದಾಗ 2 ನಿಮಿಷ ತನಕನೂ ವಿಕ್ರಮ್ ಅಲ್ಲೇ ಇದ್ದ ಅಂತ ಆಯ್ತು ಅಂತ ವೇದ ಹೇಳಿದಾಗ, ಇಲ್ಲ ಇಲ್ಲ 2 ನಿಮಿಷ ಅಲ್ಲ 1 ಸೆಕೆಂಡ್ ಕೂಡ ಆ ಕಾರ್ ಅಲ್ಲಿ ನಿಂತ್ಕೊಳ್ಳೇ ಇಲ್ಲ, ಅವರು ಸ್ಪೀಡಾಗಿ ಅಲ್ಲಿಂದ ಹೋಗ್ಬಿಟ್ರು ಅಂತ ಮತ್ತೆ ಸುಬ್ಬಣ್ಣ ಹೇಳ್ತಾರೆ. ಅದನ್ನ ಕೇಳಿಸ್ಕೊಂಡು ಹಾಗಾದ್ರೆ ಇವರಿಬ್ಬರಲ್ಲಿ ಯಾರು ನಿಜ ಹೇಳ್ತಿರೋದು, ಅಲ್ಲಿ ಆಕ್ಚುಲ್ ಆಗಿ ಏನಾಗಿರ್ಬಹುದು ಅಂತ ಮೀಡಿಯಾದವರೆಲ್ಲ ಕೇಳಿದಾಗ ನಾನ್ ಹೇಳ್ತೀನಿ ಅಲ್ಲಿ ಆಕ್ಚುಲ್ ಆಗಿ ಏನಾಯ್ತು ಅಂತ. ಆಕ್ಚುಲಿ ಏನಂದ್ರೆ ವಿಕ್ರಮ್ ಹತ್ರ ರೆಡ್ ಕಲರ್ ಕಾರೇ ಇಲ್ಲ, ಅವನು ಅವತ್ತು ತೊಗೊಂಡು ಹೋಗಿರೋದು ಗ್ರೀನ್ ಕಲರ್ ಕಾರೇ ಇಲ್ಲ, ತೊಗೊಂಡು ಹೋಗಿರೋದು ರೆಡ್ ಕಲರ್ ಕಾರ್. ಹಾಗೆ ಅವನ ಹತ್ರ ರೆಡ್ ಕಲರ್ ಶರ್ಟು ಕೂಡ ಇಲ್ಲ, ಅವನಿಗೆ ಗ್ರೀನ್ ಕಲರ್ ಕಾರ್ ಅಂದರೆ ಆಗ ಬರಲ್ಲ ಅಂತ ವೇದ ಫ್ಲ್ಯಾಶ್ ಬ್ಯಾಕಿಗೆ ಹೋಗ್ತಾರೆ. ಬಾಲಮ್ಮನ ಹೇಳ್ತಾ ಇರ್ತಾರೆ, ಅತಿಗೆ ಆ್ಯಕ್ಚುಲಿ ಅವತ್ತು ಅಣ್ಣ ತೊಗೊಂಡೋಗಿರೋದು ಗ್ರೀನ್ ಕಲರ್ ಕಾರ್ ಅತಿಗೆ, ರೆಡ್ ಕಲರ್ ಕಾರ್ ಅತಿಗೆ ಗ್ರೀನ್ ಕಲರ್ ಅಂತ ಹೇಳಿದ್ರೆ ಅಣ್ಣಗೆ ಒಂಥರ ವಾಕರಿಕೆ ಬರುತ್ತೆ, ಇದು ಒಂದು ಕಲರ ಅಂತ ನಮ್ಗೆ ಯಾವಾಗಲೂ ಬೈತಾನೆ ಇರ್ತಾನೆ ಅಣ್ಣ ಅಂತ ಬಾಲಮ್ಮನ ಹೇಳ್ತಾರೆ. ನಂತರ ಅದೇ ಟೈಮಲ್ಲಿ ದಾಮೋದರ್ ಕೂಡ, ಹೌದು ನಾನು ಇಲ್ಲಿ ತನಕ ಒಂದಿನ ನಮ್ಮ ಮನೆಯಲ್ಲಿ ಗ್ರೀನ್ ಕಲರ್ ತಗೊಂಡೇ ಇಲ್ಲ, ಮನೆ ಮುಂದೆ ನಿಲ್ಲಿಸಿದ್ ನಾನು ನೋಡೂ ಇಲ್ಲ ಅಂತ ದಾಮೋದರ್ ಹೇಳ್ತಾರೆ. ಈ ಕಡೆ ಅದನ್ನ ಕೇಳಿಸ್ಕೊಂಡು ಮತ್ತೆ ಉಮಾ, ಏಯ್ ಅಂದ್ರೆ ಲಕ್ಷ್ಮಿ ಅಮ್ಮ ಸುಳ್ಳು ಹೇಳ್ತಿದಾರಾ ನೀನು ಅಂತ ಹೇಳಿ ಬಂದಾಗ ಪ್ರಕಾಶ ಮತ್ತೆ ಉಮಾಂಗೆ ಬೈದು ಬಾಯಿನ ಮುಚ್ಚಿಸ್ತಾರೆ. ಈ ಕಡೆ ಅದನ್ನ ಕೇಳಿಸ್ಕೊಂಡು ದೇವಕಿ, ಎಲ್ಲ ಸುಳ್ಳು, ಇವ್ರು ಗಂಡ ಹೆಂಡತಿ ಸೇರ್ಕೊಂಡು ಸುಳ್ಳು ಹೇಳ್ತಿದ್ದಾರೆ, ಮನೆಯಲ್ಲಿ ರೆಡ್ ಕಲರ್ ಕಾರಿಗೆ ಪೇಂಟ್ ಹೊಡೆದು ಗ್ರೀನ್ ಕಲರ್ ಕಾರಿಗೆ ಪೇಂಟ್ ಹೊಡೆದು ರೆಡ್ ಕಲರ್ ಮಾಡಿಸಿದ್ದಾರೆ ಅಂತ ಹೇಳಿದಾಗ ಚಿಕ್ಕಮ್ಮ, ಕಾರಿಗೆ ಪೇಂಟ್ ಹೊಡ್ಸೋದಂದ್ರೆ ಮನೆಗೆ ಸುಣ್ಣ ಬಣ್ಣ ಬಡ್ದಂಗೆ ಅನ್ಕೊಂಡಿದ್ದೀರಾ? ಕಾರಿಗೆ ಪೇಂಟ್ ಚೇಂಜ್ ಮಾಡಬೇಕು ಅಂದ್ರೆ RTO ಆಫೀಸಿಂದ ಪರ್ಮಿಷನ್ ತಗೊಂಡು ಅದಾದ್ಮೇಲೆ ಅವ್ರ ರೆಕಾರ್ಡ್ ಮೂಲಕನೇ ಚೇಂಜ್ ಮಾಡಬೇಕು. ನೀವು ಬೇಕಾದ್ರೆ ತನಿಖೆ ಮಾಡಬಹುದು, ಆದ್ರೆ ನಿಮ್ಗಲ್ಲಿ ಸೋಲೆ ಆಗೋದು. ಯಾಕಂದ್ರೆ ಇಲ್ಲಿ ತನಕ ಯಾವತ್ತು ವಿಕ್ರಮ್ ಮನೆಯಲ್ಲಿ ಗ್ರೀನ್ ಕಲರ್ ಕಾರಿಗೆ ರೆಡ್ ಕಲರ್ ಪೇಂಟ್ ಮಾಡೇ ಇಲ್ಲ ಅಂತ ವೇದ ಹೇಳಿದಾಗ, ಹಾಗಾದ್ರೆ ಲಕ್ಷ್ಮಿ ಅಮ್ಮ ಸುಳ್ಳು ಹೇಳ್ತಿದ್ದಾರಾ ಅಂತ ಕೇಳಿದಾಗ ಲಕ್ಷ್ಮಿ ಅಮ್ಮ, ಇಲ್ಲ ಇಲ್ಲ, ನಾನು ನಿಜನೇ ಹೇಳ್ತಿದ್ದೀನಿ, ಆವತ್ತು ವಿಕ್ರಮ್ ಇಳಿದಿದ್ದು ರೆಡ್ ಕಲರ್ ಕಾರೇ ಅಂತ ಹೇಳ್ತಾರೆ. ಅದನ್ನ ನೋಡ್ಕೊಂಡು ಮತ್ತೆ ಮೀಡಿಯಾದವರಿಗೆ ಕನ್ಫ್ಯೂಸ್ ಆಗುತ್ತೆ. ಅಲ್ಲ, ಇವ್ರು ನೋಡಿದ್ರೆ ರೆಡ್ ಕಲರ್ ಕಾರಿಂದನೇ ವಿಕ್ರಮ್ ಅವರು ಇಳಿದಿದ್ದಾರೆ ಅಂತಿದ್ದಾರೆ, ನೀವು ನೋಡಿದ್ರೆ ಇಲ್ಲ ಅಂತಿದ್ದೀರಾ. ವಿಕ್ರಮ್ ಅವರೇ ಅಲ್ಲಿ ಏನಾಯಿತು ಅಂತ ಇವಾಗ ನೀವೇ ಹೇಳಬೇಕು ಅಂತ ಹೇಳಿದಾಗ ಮತ್ತೆ ವೇದ, ನಾನೇ ಹೇಳ್ತೀನಿ, ಪ್ರದೀಪ್ ಆಕ್ಸಿಡೆಂಟ್ ಆಗಿರೋ ಜಾಗ 3 ರಸ್ತೆ ಕೂಡೋ ಜಾಗ. ಒಂದು ಗ್ರೀನ್ ಕಲರ್ ಕಾರು ತುಂಬಾ ಸ್ಪೀಡ್ ಆಗಿ ಬರ್ತಾ ಇದ್ರು, ಅದು ಅಪೋಸಿಟ್ ರೋಡ್ ಅಲ್ಲಿ ಪ್ರದೀಪ್ ಬೈಕ್ ಅಲ್ಲಿ ಬರ್ತಾ ಇದ್ದ. ನಂತರ ಗ್ರೀನ್ ಕಲರ್ ಕಾರ್ ಸಡನ್ ಆಗಿ ಟರ್ನ್ ತಗೊಂಡು ಸ್ಪೀಡ್ ಆಗಿ ಬಂದಿರೋ ಕಾರಣ ಎದುರುಗಡೆಯಿಂದ ಬರ್ತಿರೋ ಪ್ರದೀಪ್ನ ಬೈಕ್ನ ಕಂಟ್ರೋಲ್ ಮಾಡೋಕ್ಕಾಗದೆ ಪ್ರದೀಪ್ಗೆ ಗುದ್ದೇ ಬಿಟ್ರು. ಆಗ ಪ್ರದೀಪ್ ಹೋಗಿ ತನ್ನ ತಲೆನ ಕಲ್ಲಿಗೆ ಚಚ್ಕೊಂಡು ಒದ್ದಾಡ್ತಿರೋದನ್ನ ಗ್ರೀನ್ ಕಲರ್ ಕಾರ್ ಅವರು ನೋಡ್ಕೊಂಡು ಗಾಬರಿಯಾಗಿ ಅಲ್ಲಿಂದ ಓಡೋಗ್ಬಿಟ್ರು. ಅಲ್ಲೇ ಅಂಗಡಿ ಹತ್ರ ಸುಬ್ಬಣ್ಣ ಕಸ ಗುಡ್ತಿರೋರು ನೋಡ್ಕೊಂಡು ಹಾಗೆ ಕಾರ್ ಕೂಡ ಅಲ್ಲಿಂದ ಹೋಗಿದ್ ನೋಡ್ಕೊಂಡು ಗಾಬರಿಯಾಗಿ ಅವರು ಅಂಗಡಿ ಒಳಗಡೆ ಸೇರ್ಕೊಂಡ್ರು. ಅದೇ ಟೈಮಲ್ಲಿ ಲಕ್ಷ್ಮಿ ಅಮ್ಮ ಕೂಡ ಆ ಆಕ್ಸಿಡೆಂಟ್ನ ನೋಡಿ ಪ್ರಜ್ಞೆ ತಪ್ಪಿ ಅಲ್ಲೇ ಬಿದ್ರು. ಕಣ್ಬಿಟ್ಟು ನೋಡಿದಾಗ ರೆಡ್ ಕಲರ್ ಕಾರಲ್ಲಿ ಅದೇ ಜಾಗದಲ್ಲಿ ಬರ್ತಿರೋ ವಿಕ್ರಮ್ ಅಲ್ಲೇ ನಿಲ್ಲಿಸ್ಬಿಟ್ಟು, ಅವನು ಆ ಟೈಮಲ್ಲಿ ಕುಡ್ದಿದ್ದ ಬೇರೆ, ಹಾಗಾಗಿ ಪ್ರದೀಪ್ ಹತ್ರ ಬಂದು ಮೂಗತ್ರ ಬೆರಳಿಟ್ಟು ನೋಡ್ತಾ ಇದ್ರು ವಿಕ್ರಮ್. ಅದೇ ಟೈಮಲ್ಲಿ ಲಕ್ಷ್ಮಿ ಅಮ್ಮಂಗೆ ಪ್ರಜ್ಞೆ ಬಂದಿದೆ. ಆಗ ಪೊಲೀಸರು ಆಕ್ಸಿಡೆಂಟ್ ಆಗಿರೋ ಜಾಗಕ್ಕೆ ಬರ್ತಾ ಇದ್ರು. ಆ ಸೌಂಡ್ ಕೇಳಿಸ್ಕೊಂಡು ವಿಕ್ರಮ್ಗೆ ಗಾಬರಿ ಆಗಿತ್ತು. ಯಾಕಂದ್ರೆ ಪ್ರದೀಪ್ ಕುಡ್ದಿದ್ದ ಸಾಲದಕ್ಕೆ ಅವನ ಮೇಲೆ ಹಿಂದೆ ಇದ್ದು ಕೇಸ್ಗಳೆಲ್ಲ ಇತ್ತು. ಹಾಗಾಗಿ ನಾನೇ ಕೊಲೆ ಮಾಡ್ತೀನಿ ಅಂತ ಅನ್ಕೊಂಡಿದ್ದಾರೆ ಅಂತ ಪೊಲೀಸರು ತಪ್ಪು ತಿಳ್ಕೊಂತಾರೆ ಅಂತ ಭಯ ಪಡ್ಕೊಂಡು ಗಾಬರಿಯಲ್ಲಿ ಪ್ರದೀಪ್ನ ಅಲ್ಲೇ ಬಿಟ್ಟು ವಿಕ್ರಮ್ ಅಲ್ಲಿಂದ ಹೊರಟೋದ್ರು. ಅವ್ನು ಮಾಡಿದ ತಪ್ಪಂದ್ರೆ ಅದು ಒಂದೇನೆ. ಲಕ್ಷ್ಮಿ ಅಮ್ಮ ಅದನ್ನ ನೋಡ್ಕೊಂಡು ಪ್ರದೀಪ್ನ ಕೊಂದಿದ್ದು ವಿಕ್ರಮ್ಮೆ ಅಂತ ತಪ್ಪು ತಿಳ್ಕೊಂಡ್ರು ಅಂತ ವೇದ ಹೇಳ್ತಾರೆ. ಅದನ್ನ ಕೇಳಿಸ್ಕೊಂಡು, ಏ ಕರ್ಮದವಳೆ, ಏನು ಇಲ್ಲಿಗೆ ಗಂಡ ಹೆಂಡತಿ ಹೊಸ ಕತೆ ಕಟ್ಟಕ್ ಬಂದಿದ್ದೀರಾ? ಲಕ್ಷ್ಮಿ ಅಮ್ಮ ಹೇಳ್ತಾ ಇಲ್ವಾ ಅವರು ಕಂಡಿದ್ದು ಗ್ರೀನ್ ಕಲರ್ ಕಾರೇ, ಅದರಿಂದ ಇಳಿದಿದ್ದು ವಿಕ್ರಮೆ ಅಂತ ಅಂತ ದೇವಕಿ ಹೇಳ್ತಾರೆ. ಅದನ್ನ ಕೇಳಿಸ್ಕೊಂಡು ಹೌದು ಮೇಡಮ್, ಅಂದರೆ ಇವರು ಸುಳ್ಳು ಹೇಳ್ತಿದ್ದಾರಾ ಅಂತ ಹೇಳಿದಾಗ ಇಲ್ಲ, ಲಕ್ಷ್ಮಿ ಅಮ್ಮ ಸತ್ಯನೇ ಹೇಳ್ತಿದ್ದಾರೆ ಅಂತ ಮತ್ತೆ ವೇದ ಹೇಳ್ತಾರೆ. ಆಗ ಏಯ್ ಏನು ಮಾಡಕ್ಕೆ ಹೊರಟಿದ್ಯಾ ನೀನು ಅಂತ ದೇವಕಿ ಕೇಳಿದಾಗ ಒಂದು ನಿಮಿಷ ಅಂತ ಹೇಳಿಬಿಟ್ಟು ಒಂದು ಗ್ರೀನ್ ಕಲರ್ ಆ್ಯಪಲನ್ನು ದೇವಕಿ ಸಾರಿ ಲಕ್ಷ್ಮಿ ಅಮ್ಮನ ಕೈಗಿಡ್ತಾಳೆ ವೇದ. ಲಕ್ಷ್ಮಿ ಅಮ್ಮ ಇದು ಯಾವ ಕಲರು ಅಂತ ಹೇಳಿದಾಗ ಲಕ್ಷ್ಮಿ ಅಮ್ಮ ಅದನ್ನ ನೋಡಿಬಿಟ್ಟು ಗ್ರೀನ್ ಕಲರ್ ಅಂತಾರೆ. ನಂತರ ಲಕ್ಷ್ಮಿ ಅಮ್ಮನ ಕೈಗೆ ಇನ್ನೊಂದು ರೆಡ್ ಕಲರ್ ಆ್ಯಪಲ್ನ ಇಡ್ತಾಳೆ ವೇದ. ನಂತರ ಲಕ್ಷ್ಮಿ ಅಮ್ಮ ನಿನ್ನ ಕೈಲಿ ಇದೆಯಲ್ಲ ಅದು ಯಾವ ಕಲರು ಅಂತ ಕೇಳಿದಾಗ ಲಕ್ಷ್ಮಿ ಅಮ್ಮ ಹಿಂಗೆ ಹಿಂಗೆ ನೋಡಿ ಅವರಿಗೆ red colour apple green colour ಆಗಿ ಕಾಣಿಸುತ್ತೆ. ಅವರು ಸಡನ್ ಆಗಿ ಇದು ಗ್ರೀನ್ ಕಲರ್ ಆ್ಯಪಲ್ಲು, ನನ್ನ ಕೈಯಲ್ಲಿ ಎರಡೂ ಇರೋದು ಗ್ರೀನ್ ಆ್ಯಪಲ್ಲು ಅಂತ ಹೇಳ್ತಾರೆ. ಆಗ ಅಲ್ಲಿದ್ದವರೆಲ್ರಿಗೂ ಶಾಕ್ ಆಗುತ್ತೆ. ಆಗ ಮೀಡಿಯಾದವರೆಲ್ಲರೂ ಏನು ಹೇಳ್ತಿದ್ದೆ ಮೇಡಮ್, ಅದು ರೆಡ್ ಕಲರ್ ಆ್ಯಪಲ್ ಅಂತ ಹೇಳಿದಾಗ ಇಲ್ಲ ಇಲ್ಲ ಇದು ಗ್ರೀನ್ ಕಲರ್ ಆ್ಯಪಲ್ಲೇ ಅಂತ ಲಕ್ಷ್ಮಿ ಅಮ್ಮ ವಾದ ಮಾಡೋಕ್ಕೆ ಬರ್ತಾರೆ. ಈ ಕಡೆ ಅದನ್ನ ನೋಡಿಕೊಂಡು ಒಂದು ನಿಮಿಷ ಅದು ಲಕ್ಷ್ಮಿ ಅಮ್ಮಂಗೆ ಅದು ಕಲರ್ ಫೋಬಿಯನೋ ಏನೋ ಇದೆ ಅಂತ ವೇದ ಹೇಳ್ತಾಳೆ. ಆಗ ಎಲ್ರಿಗೂ ಶಾಕ್ ಆಗುತ್ತೆ. ಹಾಗೆ ಅವ್ರ ಕಣ್ಣಿಂದ ಮೆಡಿಕಲ್ ಟೆಸ್ಟ್ ರಿಪೋರ್ಟ್ನ ಮೀಡಿಯಾದವ್ರ ಕೈಗಿಡ್ತಾರೆ. ಅದು ಲಕ್ಷ್ಮಿ ಅಮ್ಮಂಗೆ ಆ ಥರ ಪ್ರಾಬ್ಲಮ್ ಇರೋದ್ರಿಂದ ಅವರಿಗೆ ಗ್ರೀನ್ ಕಲರ್ ಗ್ರೀನ್ ಕಲರ್ ಆಗೇ ಕಾಣಿಸುತ್ತೆ. ಮಿಕ್ಕಿದೆಲ್ಲ ಕಲರು ಒಂದೊಂದು ಟೈಮಲ್ಲಿ ಗ್ರೀನ್ ಕಲರ್ ಆಗಿ ಕಾಣಿಸುತ್ತೆ. ಆದರೆ ರೆಡ್ ಕಲರ್ ಮಾತ್ರ ಪರ್ಟಿಕ್ಯುಲರ್ ಆಗಿ ಅವರಿಗೆ ಗ್ರೀನ್ ಕಲರ್ ಥರನೇ ಕಾಣಿಸುತ್ತೆ. ಹಾಗಾಗಿ ಲಕ್ಷ್ಮಿ ಅಮ್ಮಂಗೆ ಇಲ್ಲಿ ತನಕ ಡ್ರೈವಿಂಗ್ ಲೈಸೆನ್ಸೇ ಸಿಕ್ಕಿಲ್ಲ. ಯಾಕಂದರೆ ಡ್ರೈವಿಂಗ್ ಲೈಸೆನ್ಸಿಗೆ ಹೋದಾಗ ಇದನ್ನು ಚೆಕ್ ಮಾಡೇ ಮಾಡ್ತಾರೆ. ಯಾಕಂದರೆ ಸಿಗ್ನಲಲ್ಲಿ ರೆಡ್ ಸಿಗ್ನಲ್ ಬಂದೇ ಬರುತ್ತೆ. ಆಗ ಅವರಿಗೆ ಅದು ಗ್ರೀನ್ ಕಾಣಿಸಿ ಆಕ್ಸಿಡೆಂಟ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಇಂಥವರಿಗೆ ಲೈಸೆನ್ಸ್ ಸಿಗೋದಿಲ್ಲ ಅಂತ ವೇದ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ವಿಕ್ರಮ್ ಹೇಳ್ತಿರೋದು ನಿಜ, ಹಾಗೆ ಲಕ್ಷ್ಮಿ ಅಮ್ಮ ಅಲ್ಲಿ ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೆ ಅನ್ನೋ ಸತ್ಯ ಗೊತ್ತಾಗುತ್ತೆ. ಆಗ ಲಕ್ಷ್ಮಿ ಅಮ್ಮ ಅದು ನನಗೆ ಈ ಥರ ಆಗಿದೆ ಅಂತ ಗೊತ್ತಾಗಿಲ್ಲ, ಅದು ನನಗೆ ರೆಡ್ ಕಲರ್ ಗ್ರೀನ್ ಕಲರ್ ಆಗಿ ಕಾಣಿಸುತ್ತೆ ಅಂತ ನನಗೆ ಗೊತ್ತಾಗ್ಲಿಲ್ಲ ಅಂತ ತಮ್ಮ ತಪ್ಪನ್ನ ಒಪ್ಕೊಂತಾರೆ. ಆಗ ದೇವಕಿಗೆ ಎಲ್ಲರೂ ಗುರಾಯಿಸ್ಕೊಂಡು ನೋಡ್ತಾ ಇರ್ತಾರೆ. ಮೀಡಿಯಾದವರು ಏನ್ ಮೇಡಮ್, ವೇದ ಅವ್ರು ಮತ್ತೆ ವಿಕ್ರಮ್ ಮೇಲೆ ನಿಮ್ಗೇನಾದ್ರೂ ಹಳೆ ದ್ವೇಷ ಇದೆಯಾ, ಅದನ್ನ ತೀರ್ಸ್ಕೊಳ್ಳೋಕೆ ನಮ್ಮನ್ನು ಬಳಸ್ಕೊಂತಿದ್ದೀರಾ? ದೇವಕಿ ಉಮಾ ಅವರೇ, ನಿಮ್ಮ ಮಗಳು ಏನು ಅಂತ ನಿಮಗೆ ಗೊತ್ತಿಲ್ವಾ? ಹಾಗಿರುವಾಗ ನಿಮ್ಮ ಮಗಳು ಅಳಿಯನ ಮೇಲೆ ಈ ರೀತಿ ಅಪವಾದ ಹೊರ್ಸಕ್ಕೆ ನಿಮ್ಗೆ ಹೇಗೆ ಮನ್ಸಾಯ್ತು ಅಂತ ಕೇಳಿದಾಗ ಅದು ಅಮ್ಮಂಗೆ ಏನು ಹೇಳಕ್ ಹೋಗ್ಬೇಡಿ, ಇದಕ್ಕೆಲ್ಲ ಕಾರಣ ದೇವಕಿ ಚಿಕ್ಕಮ್ಮ. ದೇವಕಿ ಚಿಕ್ಕಮ್ಮ ಅಮ್ಮನ ಮನ್ಸನ್ನ ಬದಲಾಯಿಸ್ಬಿಟ್ಟು ಬಲವಂತವಾಗಿ ಈ ಪ್ರೆಸ್ ಮೀಟ್ ಕರೆದಿದ್ದಾರೆ ಅಂತ ವೇದ ಹೇಳ್ತಾರೆ. ಅದನ್ನ ಕೇಳಿಸ್ಕೊಂಡು ಎಲ್ಲರೂ ದೇವಕಿನ ಹಿಡ್ಕೊತಾರೆ. ಮೇಡಮ್, ಈ ಥರ ನಮ್ಮನ್ನು ಬಳಸ್ಕೊಂಡು ವಿಕ್ರಮ್ ಮೇಲೆ ಮತ್ತು ವೇದನ ಮೇಲೆ ಹಾಗೆ ತೀರಿಸ್ಕೋಬೋದು ಅಂತ ಅಂದ್ಕೊಂಡಿದ್ದೀರಾ ಹೇಗೆ ನೀವು? ನೋಡಿ, ಈ ರೀತಿ ಮಾಡಿದರೆ ನಿಮ್ಮ ಮೇಲೆ ವಿಕ್ರಮ್ ಅವರು ಮಾನನಷ್ಟ ಮೊಕದ್ದಮೆನ ಹಾಕ್ತೀವಿ, ಹಾಗೆ ನಾವು ಕೂಡ ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಡ್ಬೋದು ಅಂತ ಮೀಡಿಯಾದವರು ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಅಯ್ಯೋ ದಯವಿಟ್ಟು ಆ ರೀತಿ ಮಾಡಬೇಡಿ, ನಿಮಗೆ ನನ್ನ ಮೇಲೆ ಏನಾದರೂ ಕೋಪ ಇದ್ದರೆ ಎಲ್ಲರೂ ನನಗೆ ಒಂದೊಂದು ಗುಂಡು ಹಾರಿಸ್ಬಿಡಿ, ಆದರೆ ಈ ಥರ ಕ್ವಶನ್ ಮಾತ್ರ ಕೇಳಬೇಡಿ ಅಂತ ದೇವಕಿ ಕೈ ಮುಗ್ದು ಬೇಡ್ಕೊತಾಳೆ. ಅದೇ ಟೈಮಲ್ಲಿ ಸುಬ್ಬಣ್ಣ ಕೂಡ ನನಗೆ ಅಂಗಡಿಗೆ ಲೇಟ್ ಆಗ್ತಿದೆ, ಅದು ಗಿರಾಕಿ ಬರೋ ಟೈಮ್ ಆಯಿತು, ನಾನೇನು ಹೋಗ್ಬೋದಾ ಅಂತ ಹೇಳಿದಾಗ ಅಯ್ಯೋ ಹೋಗ್ಬೋದು, ಹೋಗಿ ಹೋಗಿ ಅಂತ ವೇದ ಹೇಳ್ತಾರೆ. ಆಗ ವಿಕ್ರಮೇ ಸುಬ್ಬಣ್ಣನ ಕೈ ಹಿಡಿದು ಮೇಲೆ ನಿಲ್ಲಿಸಿ ಅವ್ರನ್ನ ಹೊರಗಡೆ ಕಳಿಸ್ತಾರೆ. ಆಗ ದೇವಕಿ ಓಡ್ ಬಂದ್ಕೊಂಡು ವಿಕ್ರಮ್ ಕಾಲಿಗೆ ಬಿದ್ದು, ಅಣ್ಣಣ್ಣ ನನ್ನ ತಪ್ಪಾಯ್ತಣ್ಣ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ, ಅದು ನನಗೊಬ್ಳು ಮಗಳಿದ್ದಾಳೆ, ನೀವು ನನ್ನ ಮೇಲೆ ಕೇಸ್ ಹಾಕಿದರೆ ಪೊಲೀಸು ಗೀಲೀಸು ಅಂತ ನನ್ನ ಮಗಳ ಜೀವನ ಹಾಳಾಗ್ಬಿಡುತ್ತೆ ಅಂತ ಹೇಳಿದಾಗ ಪರವಾಗಿಲ್ಲ it's okay ಅಂತ ವಿಕ್ರಮ್ ಹೇಳ್ತಾನೆ. ಆಗ ಮೀಡಿಯಾದವರೆಲ್ಲ ನೀವು ಯಾಕೆ ಇಲ್ಲಿ ತನಕ ಸೈಲೆಂಟ್ ಆಗಿದ್ರಿ ಅಂತ ವಿಕ್ರಮ್ ಹತ್ರ ಕೇಳಿದಾಗ ನಾನು ಮಾಡಿದ್ದು ಒಂದು ತಪ್ಪು ಅಂದರೆ ಆವತ್ತು ಪ್ರದೀಪು ರೋಡ್ ಮೇಲೆ ಬಿದ್ಕೊಂಡಿದ್ದಾಗ ನಾನು ಅವನ್ನ ಆಸ್ಪತ್ರೆಗೆ ಸೇರಿಸಿಲ್ಲ. ಅದೊಂದು ಕೊರಗು ನನ್ನ ಹತ್ರ ಯಾವಾಗಲೂ ಕೊರಗ್ತಿತ್ತು. ಹಾಗಾಗಿ ನಾನು ಅದರ ತಂಟೆಗೆ ಹೋಗಲಿಲ್ಲ. ನನ್ನ ಮನಸ್ಸಲ್ಲಿ ಆ ನೋವು ಇದ್ದೇ ಇರುತ್ತು. ಆದರೆ ಇವತ್ತು ನಾನೇ ಅಪರಾಧಿ ಅಂತ ಬಂದಾಗ ನನ್ನ ಹೆಂಡತಿ ನಾನು ಅಪರಾಧ ಮಾಡಿಲ್ಲ ಅನ್ನೋದನ್ನ ಸಾಬೀತು ಮಾಡಿಬಿಟ್ಲು. ನನ್ನ ಹೆಂಡತಿ ನನ್ನ ಜೊತೆಗಿರೋ ತನಕ ನನಗೆ ಯಾವ ಭಯನೂ ಇಲ್ಲ ಅಂತ ವಿಕ್ರಮ್ ಹೇಳ್ತಾನೆ. ಇದನ್ನ ಕೇಳಿಸ್ಕೊಂಡು ಮೀಡಿಯಾದವರೆಲ್ಲರಿಗೂ ತುಂಬಾನೇ ಖುಷಿ ಆಗ್ತಿರುತ್ತೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ take care, bye bye friends.